ಕೊಡ್ರಿ ಅಂತೇಳಿ. ನಮಗೆ ಮೂವತ್ತು ವರ್ಷದಲ್ಲಿ ಕೂಡ ಸಾಕಷ್ಟು ಪಕ್ಷಗಳ ಸರ್ಕಾರಗಳು ಆಡಳಿತವನ್ನು ಮಾಡಿ ಹೋಗಿದ್ದಾವೆ. ಆದರೂ ಕೂಡ ನಮಗೆ ಒಳ ಮೀಸಲಾತಿ ವರ್ಗೀಕರಣನ ಇಲ್ಲಿವರೆಗೆ ಯಾವ ಸರ್ಕಾರಗಳು ಮಾಡಿಲ್ಲ. ಆದ್ರೆ ನಮ್ಮದು ಬೇಡಿಕೆ ಏನೈತೆ ಅಂತಂದು ಹೇಳಿದ್ರೆ, ನಮಗ ಈಗಾಗಲೇ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಒಂದನೇ ತಾರೀಕಿಗೆ ಏನು ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ, ಆ ಆದೇಶದ ಪ್ರಕಾರ ರಾಜ್ಯ ಸರ್ಕಾರಗಳಿಗೆ ಒಳ ಮೀಸಲಾತಿ ಕೊಡಲು ಅಧಿಕಾರ ಇದೆ ಅಂತೇಳಿ ಆದೇಶ ಮಾಡಿದ್ದಾರೆ. ಆ ಆದೇಶದಂತೆ ರಾಜ್ಯ ಸರ್ಕಾರಗಳು ವರ್ಗೀಕರಣವನ್ನ ಮಾಡಬೇಕಾಗಿತ್ತು. ಆದರೆ ವರ್ಗೀಕರಣವನ್ನ ಮಾಡಿಲ್ಲ. ನಾಲ್ಕು ತಿಂಗಳು ಕಳೆದರೂ ಕೂಡ ವರ್ಗೀಕರಣವಾಗಿಲ್ಲ. ನಿಮ್ಗೆ ಹೇಳ್ಬೇಕಂತ ಹೇಳಿದ್ರೆ ಸದಾಶಿವ ಆಯೋಗ ವರದಿ ಕೂಡ ಸರ್ಕಾರದಲ್ಲಿದೆ. ಅದರಂತೆ ಈ ಏನವರು ರಾಜ್ಯ ಸರ್ಕಾರದವರು ನಮಗೆ ಹೇಳ್ತಾ ಇದ್ದಾರೆ, ನಾವು ಎಲ್ಲ ಡಾಟಾ ಕಲೆಕ್ಟ್ ಮಾಡ್ತೀವಿ, ಜನಸಂಖ್ಯೆಯನ್ನು ಕಲೆಕ್ಟ್ ಮಾಡ್ತೀವಿ, ಕಲೆಕ್ಟ್ ಮಾಡಿ ನಾವು ವರ್ಗೀಕರಣ ಮಾಡ್ತೀವಿ ಅಂತ ಏನು ಹೇಳ್ತಾರೆ, ಅದು ನೆಪಕ್ಕೆ ಮಾತ್ರ. ಯಾಕಂತ ಕೇಳಿದ್ರೆ ನಮಗೆ ಈಗಾಗಲೇ ನಮಗೆ ಎಲ್ಲ ನಿಗಮಗಳನ್ನು ಕೊಟ್ಟಿದ್ದಾರೆ. ಒಂದು ಆದಿಜಮ ನಿಗಮ ಕೊಟ್ಟಿದ್ದಾರೆ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಇದೆ, ಮತ್ತು ಬಂಜಾರ ನಿಗಮ ಇದೆ, ಮತ್ತು ಬೋವಿ ನಿಗಮ ಇದೆ, ಮತ್ತು ಅಲಿಮಾರಿ ನಿಗಮ ಕೂಡ ಇದೆ. ಹಿಂಗಾಗಿ ಎಲ್ಲ ಜಾತಿಗಳಿಗೂ ಒಂದು ನಿಗಮಗಳನ್ನು ಕೊಟ್ಟಿದ್ದಾರೆ. ಅದು ಕೊಡಬೇಕಾದ್ರೆ ಅವರ ಜಾತಿ ಸಂಖ್ಯೆಗೆ ಅನುಗುಣವಾಗಿ ಆ ನಿಗಮಗಳನ್ನು ಕೊಟ್ಟಿದ್ದಾರೆ. ಹಂಗಾಗಿ ಮತ್ತೆ ನಾವು ಜಾತಿಯ ಸಮೀಕರಣ ಮಾಡಬೇಕು, ಜಾತಿಯ ಅಂಕಿ ಸಂಖ್ಯೆ ತಗೋಬೇಕು. ನಾವು ಮತ್ತೆ ನಾವು ಮುಂದೆ ಒಂದು ಆಯೋಗ ರಚನೆ ಮಾಡಿ ನಮ್ಗೆ ಒಂದು ಮುಗಿ ತುಪ್ಪ ಹಚ್ಚಿ ನೀವು ತುಪ್ಪ ತಿನ್ರಿ ಅಂತೇಳಿ ವಾಸಿ ನೋಡ್ಕೋತ ಕುಂದ್ರು ಹಂಗ ನಮಗ್ ಮಾಡಬೇಡ್ರಿ. ಆ ಆಯೋಗ ಮಾಡಿದ್ದ ಕಾನೂನು ಬಾಹಿರವಾಗೈತಿ. ಯಾಕಂತ ಕೇಳಿದ್ರೆ ಈಗಾಗಲೇ ಸದಾಶಿವ ಆಯೋಗದವರು ವರದಿಯನ್ನು ಕೊಟ್ಟಿದ್ದಾರೆ. ಅಲ್ಲಿ ನಿಮ್ಗೆ ಹೇಳ್ಬೇಕಂತ ಹೇಳಿದ್ರೆ ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚುನಾವಣೆ ಮಾಡುವ ಟೈಮ್ದಲ್ಲಿ ನಿಮ್ಮ ಪ್ರಣಾಳಿಕೆಯಲ್ಲಿ ಆರನೇ ಗ್ಯಾರಂಟಿ ಅಂತ ಹೇಳಿ ಈ ಒಳ ಮೀಸಲಾತಿ ವರ್ಗೀಕರಣ ಹಾಕೊಂಡಿರಿ. ಒಳ ಮೀಸಲಾತಿ ವರ್ಗೀಕರಣ ನಾವು ಬಂದ ತಕ್ಷಣ ಇದನ್ನು ಜಾರಿ ಮಾಡ್ತೀವಿ ಅಂತ ನಿಮ್ಮ ಏನು ಪ್ರಣಾಳಿಕೆ ಒಳಗಿದೆ, ಆ ಪ್ರಣಾಳಿಕೆ ಒಳಗೆ ಇದ್ದಂತೆ ನೀವು ಅದನ್ನ ಮಾಡಬೇಕು. ನೀವು ಪ್ರಣಾಳಿಕೆ ಇರಲಿಲ್ಲ ಅಂದ್ರೆ ನಾನು ನೋಡೋಣ ಅನ್ಬೋದಿತ್ತು. ಆದ್ರೆ ನೀವು ಪ್ರಣಾಳಿಕೆ ಒಳಗೆ ಹಾಕಿ ನಮ್ಮ ಸಮಾಜದ ನಮ್ಮ ಎಲ್ಲ ಉಪಜಾತಿಗಳ ಮತಗಳನ್ನು ಪಡೆದು ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದೈತಿ. ಹಂಗಾಗಿ ಆ ಅಧಿಕಾರಕ್ಕೆ ಬಂದದ್ದನ್ನು ಋಣ ತೀರಿಸ್ಬೇಕಂದ್ರೆ ನಮ್ಮನ್ನ ಒಳ ಮೀಸಲಾತಿ ಕೊಟ್ಟು ನಮ್ಮ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಬಲಿಷ್ಠರನ್ನಾಗಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯನ್ನು ಮಾಡ್ಕೋತೀನಿ. ಹರಿಯಾಣದಲ್ಲಿ ಕೂಡ ಅದೇ ಇದು ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಅಲ್ಲಿ ಕೂಡ ಪ್ರಣಾಳಿಕೆಯಲ್ಲಿ ಬಿಜೆಪಿ ಅವರು ಹಾಕೊಂಡಿದ್ರು. ಆ ಬಿಜೆಪಿ ಅವರು ಹಾಕೊಂಡು ಮೊದಲನೇ ಏನು ಬಜ ಏನು ಅವರು ಇದನ್ನ ಮಾಡಿದ್ರು, ಆ, ಅಧಿವೇಶನದಲ್ಲಿ, ಮೊದಲನೇ ಅಧಿವೇಶನದಲ್ಲಿ ಕೂಡ ಎಂಟು ದಿವಸ ಆದ್ಮ್ಯಾಗ ಅವ್ರೇನು ಅಧಿಕಾರ ತಗೊಂಡು ಎಂಟು ದಿವಸಕ್ಕನ ಒಳ ಮೀಸಲಾತಿ ವರ್ಗೀಕರಣ ಸುಪ್ರೀಂ ಕೋರ್ಟ್ ಆದೇಶದಂತೆ ಮಾಡಿದ್ದಾರೆ. ಹಂಗಾಗಿ ನೀವು ಹಂಗೆ ಮಾಡ್ರಿ, ನಿಮ್ಮ ಹಿಂದೆ ನಾವು ಇರ್ತೀವಿ, ನೀವು ನಮ್ಮ ಪರವಾಗಿ ನೀವು ನಿಲ್ರಿ ಅಂತೇಳಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಂಡು ನಮ್ಮ ಸಮಾಜದ ಎಲ್ಲ ಬಾಂಧವರು ಬಂದಿದ್ದಾರೆ, ಅವರನ್ನ ಕುರಿತು ತಾವೊಂದೆರಡು ಮಾತು ಮಾತಾಡ್ಬೇಕು ಅಂತೇಳಿ.
ಒಳ ಮೀಸಲಾತಿಯನ್ನು ಕೊಡಬೇಕಂತ ಬೇಡಿಕೆ ಮೊದಲಿನಿಂದಲೂ ಇದೆ. ನಾನು ಸಹಿತ ವೈಯಕ್ತಿಕವಾಗಿ ಮಾದಿಗ ಸಮಾಜದ ಸಮಾಜದ ಪರವಾಗಿದ್ದವನು. ಭಾಳ ಮಂದಿಗೆ ಗೊತ್ತಿದೆ. ಯಾಕಂದ್ರೆ ನಿಜವಾಗಿ ಎಸ್ ಸಿಗೆ ಅನ್ಯಾಯ ಆದ್ದು ಮಾದಿಗರಿಗೆ. ಅದರ ಬಗ್ಗೆ ನಾನು ಹೆಚ್ಚು ಮಾತನಾಡೋದಿಲ್ಲ. ನಿಮ್ಮ ಪರವಾಗಿದ್ದವ. ಅದಕ್ಕೆ ದಯಮಾಡಿ ನಮ್ಮ ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಯ್ದು, ಅವರು ಸಹಿತ ನಿಮ್ಮ ಪರವಾಗಿದ್ದಾರೆ. ನಡೆದಿದೆ ವಿಷಯ ಇದು, ಇಲ್ಲಿ ಡಿಸ್ಕಸ್ ಆಗಿದೆ ಮೊನ್ನೆ. ಅವರು ನಿಮ್ಮ ಪರವಾಗಿದ್ದಾರೆ. ನಾನು ಅವರಿಗೆ ಒತ್ತಾಯಿಸಿ ಮಾದಿಗ ಸಮುದಾಯಕ್ಕೆ ಇದೇ ನಿಮ್ಮ ಎಲ್ಲ ಸಮಾಜಕ್ಕೆ ಒಳ ಮೀಸಲಾತಿ ಕೊಡ್ರಿ ಅಂತ ಅನ್ನುವ ಪ್ರಪೋಸಲ್ ಒತ್ತಾಯವನ್ನು ಮಾಡಿ ತಮ್ಮ ನ್ಯಾಯ ಸಿಗುವ ಹಾದಿಯಲ್ಲಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ.
ತೆಗೀರಿ.